ಅದು
ಪೆಟ್ಲಂಡೆ ಭಸ್ಮಾಸುರ.
ಪೆಟ್ಲಂಡೆ ಭಸ್ಮಾಸುರ ನಿನ್ನ ಮಾಣಿ, ನಾನಲ್ಲ. ಪ್ರಚಂಡ ಭಸ್ಮಾಸುರ.
ಒಳ್ಳೆಯದಾಗಲಿ.
ಎಂತ?
ಯಾವ ಬ್ರಾಹ್ಮಣನು ನಮಸ್ಕಾರ ಮಾಡೋ ಮೊದಲು ಆಶೀರ್ವಾದ ಮಾಡಬಾರ್ದು, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ನಾ ಇಷ್ಟೊತ್ತು ಸುಮ್ಮನೆ ನಿಂತೆ, ನೀವು ನಮಸ್ಕಾರ ಕೊಡುವ ಲಕ್ಷಣ ಕಾಣಲಿಲ್ಲ ಅಂದ್ರೆ ನಿಮಗೆ ಬ್ರಾಹ್ಮಣರಿಗೆ ಗೌರವ ಕೊಟ್ಟೆ ಗೊತ್ತಿಲ್ಲ.
ಓ ನಮಸ್ಕಾರ.
ಈಗ ಹೇಳ್ಕೊಂಡು ಪ್ರಯೋಜನ ಅಂತ. ನಮ್ಮ ಪರಿಚಯ ಆಯ್ತಾ?
ಅದೇ ಬ್ರಾಹ್ಮಣರು ಅಂತ ಗೊತ್ತಾಯ್ತು.
ಬ್ರಾಹ್ಮಣರು ಅನ್ನೋದು ಗೊತ್ತಾಯ್ತು ನಿಂಗೆ. ನನ್ನ ಹೆಸರು ಗೊತ್ತಾಯ್ತಾ?
ಅದು ಗೊತ್ತಾಗ್ಲಿಲ್ಲ.
ಡೋಳ್ ಗಂಟೆ ನಾರಾಯಣ ಭಟ್ರು ಅಂತ ನಮ್ಮ ಹೆಸರು.
ಅದೇನು ಅಷ್ಟು ಉದ್ದ ಹೆಸರು ಅದು, ಡೋಳ್ ಗಂಟೆ ನಾರಾಯಣ ಭಟ್ರು?
ಅದು ನಮ್ಮ ಅಪ್ಪಯ್ಯ ಶಿವರಾಮ್ ಭಟ್ರು.
ಅಪ್ಪಯ್ಯ ಶಿವರಾಮ್ ಭಟ್ರು.
ಹಾಂ. ಅಜ್ಜ ಶಂಕರ್ ಭಟ್ರು.
ಶಂಕರ್ ಭಟ್ರು. ಹಾಂ
ಹೌದು. ನಾನು ನಾರಾಯಣ ಭಟ್ರು. ಈ ನಮ್ಮ ಅಜ್ಜ ಇದ್ರಲ್ಲ ಶಂಕರ್ ಭಟ್ರು.
ಶಂಕರ್ ಭಟ್ರು.
ಅದು ಈ ನಮ್ಮಲ್ಲೊಂದು ಪರಂಪರೆ ಉಂಟು. ಈಶ್ವರ ದೇವಸ್ಥಾನದ ಅರ್ಚಕರು ನಾವು. ಈ ಈಶ್ವರ ದೇವಸ್ಥಾನದ ಪೂಜೆಯ ಕಾಲದಲ್ಲಿ ಚರ್ಮವಾದ್ಯ ಘಂಟಾವಾದ್ಯ ಎರಡೂ ಆಗಲೇಬೇಕು. ಅವನು ಕೇಳಿ ಹೇಳ್ತಾ, ಈ ಬೊಮ್ಮಯ್ಯನ ಪೂಜೆಗೆ ಎಂತೆಂತ ಬೇಕು ಅಂತ ಕೇಳಿ ಅವನು ಹೇಳ್ತಾವ.
ಹೌದಪ್ಪ.
ಹಾಗೆ ಅದಕ್ಕೆ ಕೆಲವೊಂದು ಪದ್ಧತಿ ಅಂತುಂಟು, ಅದನ್ನು ನಾವು ಬಿಡಬಾರ್ದು.
ಹೌದು. ಹೌದು, ಬಿಡಬಾರ್ದು,
ಬಿಡಬಾರ್ದು. ಒಂದಿನ ಏನಾಯಿತು, ಹೊಳೆ ಆಚೆಗೆ ದೇವಸ್ಥಾನ, ಹೊಳೆ ಈಚೆಗೆ ನಾವಿದ್ದೇವೆ. ಮಧ್ಯದಲ್ಲಿ ಮಳೆ ಬಂದು ನೀರು ಉಕ್ಕಿ ಹೋಯ್ತು. ನಾವು ಬ್ರಾಹ್ಮಣರಲ್ವಾ, ಓಟಕ್ಕಂಜುವುದು ಕುದುರೆಯೇ, ಭಾರಕ್ಕಂಜುವುದು ಕತ್ತೆಯೇ, ಚಳಿಗಂಜುವವ ಬ್ರಾಹ್ಮಣನೇ.
ಊಟಕ್ಕಲ್ಲ.
ನಾ ಸ್ವಲ್ಪ ಕೆಪ್ಪ ಗಟ್ಟಿ ಹೇಳಿ ನೀವು.
ಊಟಕ್ಕಲ್ಲ ಅಂದೆ. ಊಟ
ನಂಗೆ ಮರ್ತೋಗಿತ್ತು, ನೀವು ನೆನಪು ಮಾಡಿಕೊಟ್ರಿ.
ಬ್ರಾಹ್ಮಣು
ಭೋಜನ ಪ್ರಿಯ
ಬಹು ಜನಪ್ರಿಯ
ಅಲ್ಲ, ಭೋಜನ ಪ್ರಿಯ ಅದೇ ಸರಿ.
ಹೌದಾ?
ಬ್ರಾಹ್ಮಣರಿಗೆ ಊಟ ಅಂದ್ರೆ ಬಹಳ ಇಷ್ಟ. ಯಾಕೆ ಕೇಳಿ
ಹೇಳಿ.
ಈಗ ನಿಮಗೆ ನನಗೆ ಆಚೆಗೊಂದು ಈಚೆಗೊಂದು ಎಲೆ ಹಾಕಿ ಊಟಕ್ಕೆ ಬಡಿಸ್ಲಿ. ನಿಮಗೆ ಉಪ್ಪು ಉಪ್ಪಿನಕಾಯಿ ಹಾಕಿ ಅನ್ನ ಹಾಕೋದ್ರೊಳಗೆ ನಿಮ್ಗೆ ಉಪ್ಪಿನಕಾಯಿ ತಿಂದಾಗ್ತದೆ. ಬ್ರಾಹ್ಮಣ ಅದನ್ನು ತಿನ್ನೋದಿಲ್ಲ ಅದನ್ನ. ಅವನಿಗೆ ಎಡೆ ಶೃಂಗಾರ ಅಂತ ಉಂಟು ಅದಕ್ಕೆ. ಉಪ್ಪು ಉಪ್ಪಿನಕಾಯಿ ಪಲ್ಯ ಅಂದ್ರೆ ಬೇಕಾದ ಎಡೆ ಶೃಂಗಾರ ಮಾಡಬೇಕಲ್ಲ.
ಎಲ್ಲ ಬಗೆಗಳು ಬಂದ ನಂತರ
ಅದು ಬಂದ ಮೇಲೆ ಅದು ಹೌದು. ಬೇಡ, ನಿಮ್ಗೆ ಇನ್ನೊಂದು ಕೇಳ್ತೇನೆ ಈ ಬ್ರಾಹ್ಮಣ ಅದು ಊಟಕ್ಕೆ ಕೂತಾಗ ನೀರು ತಕೊಂಡು ಹೀಗೆ ಹಾಕುದು ಯಾಕೆ?
ಎಂತೇಳಿ. ಧರಿಸುವುದು, ಧರಿಸುವುದು ಯಾಕೆ
ಅಲ್ಲ, ಅದು ಯಾಕೆ ಹೇಳಿ? ನಿಮಗೆ ಬ್ರಾಹ್ಮಣ ಭೋಜನ ಪ್ರಿಯ ಹೇಳಲಿಕ್ಕೆ ಗೊತ್ತಾಗ್ತದೆ ಬಿಟ್ರೆ ಇದು ಯಾಕೆ ಗೊತ್ತಾಗುದಿಲ್ಲ?
ಅದನ್ನೇ ಹೇಳ್ಬೋದಿತ್ತು, ಈ ಜಾಗದಲ್ಲಿ ಕೂತ್ಕೊಂಡು ಹೇಳಲಿಕ್ಕೆ ಆಗುದಿಲ್ಲ, ಅದಲ್ಲಿ ಬಂದು ಮಾತ್ರ ಹೇಳಲಿಕ್ಕೆ ಆಗ್ತದೆ.
ನೀವು ಆದ್ರೆ ಒಂದು ಸತ್ಯ ಹೇಳ್ತೇನೆ ಕೇಳಿ.
ಅದನ್ನ ನೀವು ಅಲ್ಲೇ ಹೇಳಬೇಕು, ಇಲ್ಲಿ ನಾವು ಯಾವ್ದು ಕೇಳ್ಬೇಕು ಅದು ಮಾತ್ರ ಕೇಳಬೇಕು.
ಆದ್ರೆ ಒಂದು ಸತ್ಯ ಹೇಳ್ತೇನೆ ಕೇಳಿ,
ಹೇಳಿ.
ನನ್ನ ಈ ಜಾಗದಕ್ಕಿಂತ ನಿಮ್ಮ ಆ ಜಾಗವೇ ಶ್ರೇಷ್ಠ, ನೆನ್ಪಿಟ್ಕೊಳ್ಳಿ.
ಗೊತ್ತುಂಟು. ಹಾ,
ನೀವು ಹೇಳಿದಾಗ ನಾವು ಕೇಳಬೇಕು ಬಿಟ್ರೆ ನಾವು ಹೇಳಿದಾಗ ನೀವು ಕೇಳುವುದಲ್ಲ. ಅದು ಯಾಕೆ ಈಗ ಹಾಕುದು ಗೊತ್ತುಂಟ? ಈ ಇರುವೆ ಎಲ್ಲ ಬರಬಾರ್ದು ಅಂತ
ನಿಮ್ಮ ಕಲ್ಪನೆ, ಹೇಳಲಿಕ್ಕೆ ಬರುದಿಲ್ಲ, ಯಾವ್ದು ಬರ್ತದೋ ಯಾವ್ದು ಬಿಡ್ತದೋ.
ಹಾಗೆ ಅಷ್ಟು ಎಡೆ ಶೃಂಗಾರ ಅಂತ ಉಂಟು. ಅಂದಾಗೆ ನಮಗೆ ಡೋಳಗಂಟೆ ನಾರಾಯಣ ಭಟ್ರು ಅಂತ ಬಂದ ಹೆಸರು ಕಾರಣ ಏನು? ಈ ಚರ್ಮವಾದ್ಯ ಆಗಬೇಕು. ಒಂದಿನ ಭಂಡಾರಿ ಕೈ ಕೊಟ್ಟ ಪೂಜೆಗೆ ಚರ್ಮವಾದ್ಯ ಘಂಟಾವಾದ್ಯ ಇಲ್ಲದೆ ಪೂಜೆ ಮಾಡುವಾಗಿಲ್ಲ. ಆಗ ನಮ್ಮ ಅಜ್ಜ ಆರತಿ ತೆಗೆದು ಹೀಗಿಟ್ಟ, ಒಂದು ಕೈಯಲ್ಲಿ ಡೋಳು, ಒಂದು ಕೈಯಲ್ಲಿ ಆರತಿ, ಆರತಿ ಮಾಡ್ದ. ಆ ದಿವಸದಿಂದ ನನ್ನ ಅಜ್ಜಂಗೆ ಹೆಸರು ಬಂದದ್ದು ಡೋಳಗಂಟೆ ಶಂಕರ ಭಟ್ರು ಅಂತ. ಅಲ್ಲಿಂದ ಬಂದದ್ದು ಪರಂಪರಾನುಗತವಾಗಿ. ಈಗ ನಾನು ಡೋಳಗಂಟೆ ನಾರಾಯಣ ಭಟ್ರು ಪರಂಪರಾನುಗತವಾಗಿ ಬಂದದ್ದು ನಮ್ಗೆ, ಆ ಅಜ್ಜನಿಂದ ಬಂದದ್ದು. ಅಂದಾಗೆ ಈಗ ನಾ ಹೊರಟದ್ದೆಲ್ಲಿಗೆ ಅಂತ ನಿಮಗೆ ವಿಷಯ ಗೊತ್ತಿಲ್ಲ.
ಗೊತ್ತಿಲ್ಲ.
ನಾನು ಬೊಜ್ಜಕ್ಕೆ ಹೊರಟದ್ದು.
ಬೊಜ್ಜಕ?
ಬೊಜ್ಜ ಬೊಜ್ಜ.
ಯಾರದ್ದು?
ನಮ್ಮ ಶಂಕರ ಭಟ್ರು ಹೋದ್ರಲ್ಲ.
ಏನಾಯ್ತು ಅವರಿಗೆ?
ಹೌದು, ನಿಮ್ಗೆ ಆ ವಿಷಯ ಗೊತ್ತಿಲ್ಲ ಅಲ್ಲ?
ಇಲ್ಲ.
ಈ ಕೈಸಾಲವಾಸಿ ಪರಮೇಶ್ವರ.
ಕೈಸಾಲ ಕೈಲಾಸವಾಸಿ ಪರಮೇಶ್ವರ.
ಇದು ಅವನಿಗೇನೋ ಆಕಸ್ಮಿಕವಾಗಿ ಒಬ್ಬ ಮಗ ಹುಟ್ಟಿದಂತೆ. ಅವನಿಗೆ ಭಸ್ಮಾಸುರ ಅಂತ ಹೆಸರಿಟ್ಟನಂತೆ.
ಹುಟ್ಲಿ ಹೆಸರಿಡ್ಲಿ ಅದು ಆಕ್ಷೇಪ ಅಲ್ಲ. ಅವನಿಗೆ ಅನಲ ಹಸ್ತವನ್ನು ಕೊಟ್ಟನಂತೆ.
ಹಾ.
ಅಂದ್ರೆ ಅಂಗೈಯಲ್ಲಿ ಅಗ್ನಿ. ಮೊದಲೇ ಪ್ರತಿಯೊಬ್ಬರ ಕೈಯಲ್ಲೂ ಅಂಗೈಯಲ್ಲಿ ಅಗ್ನಿ ಇದ್ದೇ ಇರ್ತದೆ.
ಹ್ಮ್. ಹ್ಮ್.
ಹಾಗಾಗಿ ಪ್ರತಿಯೊಬ್ಬರಿಗೂ ಭಾಷೆ ಕೊಡುವಾಗ ಹೀಗೆ ಕೊಡೋದು, ಅಂಗೈಯಲ್ಲಿ ಅಗ್ನಿ ಪ್ರಮಾಣವಾಗಿ ಕೊಡೋದು. ಮತ್ತೆ ಇವು ಬೇರೆ ಕೊಟ್ಟ
ಹ್ಮ್.
ಅಲ್ಲ, ಅವು ಕೊಟ್ಟದ್ದು ನಂದು ಆಕ್ಷೇಪ ಅಲ್ಲ.
ಹ್ಮ್.
ಈ ಕೆಲವೊಂದ್ಸಲ ಈ ದೊಡ್ಡ ದೊಡ್ಡ ಜನ ಮಾಡೋ ಸಣ್ಣ ಸಣ್ಣ ತಪ್ಪುಂಟಲ್ಲ, ಅದನ್ನು ಮಾಡಬಾರ್ದು.
ಹಾ.
ಅವನು ಹೇಳ್ದ, ಗೋವುಗಳ ಮೇಲೆ, ಸ್ತ್ರೀಯರ ಮೇಲೆ, ಬ್ರಾಹ್ಮಣರ ಮೇಲೆ ಇದನ್ನು ಯಾವತ್ತೂ ಪ್ರಯೋಗ ಮಾಡಬೇಡ ಅಂದ.
ಹಾ.
ಆ ಮೂರು ಕಾಸಿನ ಪಾಪಿ ಮಗನಿಗೆ ಅದು ನೆನ್ಪು ಮಾಡಿಕೊಟ್ಟಂಗಾಯ್ತು.
ಹ್ಮ್.
ಇವ ಅದಷ್ಟು ಹೇಳ್ದಿದ್ದ ಹೋಗಿದ್ರೆ ಅವ ಬ್ರಾಹ್ಮಣರ ಮೇಲೆ ಕೈ ಮಾಡುವುದಿಲ್ಲ,
ಹ್ಮ್. ಹಾ.
ಅವ ಮಾಡುವುದಿಲ್ಲ.
ಹಾ.
ಇವ್ರು ನೆನ್ಪು ಮಾಡಿಕೊಟ್ಟಂಗಾಯ್ತು.
ಹ್ಮ್.
ಅಂದ್ರೆ ಇಂಥವರೇ ಒಳ್ಳೆಯವರು ಅಂತ ತೋರಿಸ್ಕೊಟ್ಟಾಗಾಯ್ತಲ್ಲ.
ಹಾ.
ಈಗ ಇವ ಇದ್ನಲ್ಲ, ಈಗ ಇವ ಆಚೆ ಹೋಗ್ತಾ, ಓ ಆ ಹುಡುಗನ ಕರೀತ, ತಮ್ಮ ಇಲ್ಲಿ ಮುಟ್ಟಬೇಡ ಹೇಳ್ತಾ.
ಹ್ಮ್. ಹ್ಮ್. ಹೌದಪ್ಪ. ಹ್ಮ್.
ಅವ ಸುಮ್ಮನೆ ಆಚೆಗೆ ಹೋದ್ರೆ ಅವನೂ ಬರುವುದಿಲ್ಲ, ಅದನ್ನ ಮುಟ್ಟುವುದೂ ಇಲ್ಲ.
ಹ್ಮ್. ಹ್ಮ್.
ಇವ ಬಂದು ಇದನ್ನ ಮುಟ್ಟಬೇಡ ಅಂದ್ಮೇಲೆ ಮುಟ್ರಿ ಎಂತ ಆಗ್ತದೆ ನೋಡ್ತಾ ಬಂದು ತಿರುಗಿಸ್ತಾವ
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ನೆನ್ಪು ಮಾಡಿಕೊಟ್ಟಂಗೆ ಆಯ್ತು.
ಹ್ಮ್. ಹ್ಮ್.
ಅದನ್ನೆಲ್ಲ ಮಾಡಬಾರ್ದು ಅಂತ
ಹ್ಮ್.
ಮಕ್ಕಳಿಗೆ ಯಾರಿಗಾದ್ರೂ ಅದನ್ನ ಹೇಳ್ಬಾರ್ದು.
ಹ್ಮ್.
ಇವು ನೆನ್ಪು ಮಾಡಿ ಕೊಟ್ಟಾಗ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಕಂಡು ಕಂಡು ಬ್ರಾಹ್ಮಣರ ತಲೆ ಮೇಲೆ ಕೈ ಇಡುದು.
ಹ್ಮ್.
ಬ್ರಾಹ್ಮಣರೆಲ್ಲ ಬಾಳೆ ಮರದಂಗೆ ಸತ್ತು ಬಿದ್ರು
ಹ್ಮ್.
ಅಲ್ಲ. ಅದರಿಂದ ಈಗ ನನಗೆ ಪ್ರಯೋಜನ ಆಯ್ತು ಬಿಡಿ
ಹ್ಮ್.
ಭಗತ್ರೆ, ನಂಗೆ ಪ್ರಯೋಜನ ಆಯ್ತು.
ಹೌದಪ್ಪ, ಹಾ. ನಿಮಗೆ ಪುರ್ಸೊತ್ತಿಲ್ಲ ಕಾರ್ಯಕ್ರಮ ಅಲ್ಲ.
ಎಂತದ್ದು? ಹಾಂ, 11 12 13 ಮಾಡುವಷ್ಟು ಪುರ್ಸೊತ್ತಿಲ್ಲ, ಮತ್ತೆ 12ಕ್ಕೆ ಹೋಗುದೇ
ಹ್ಮ್. ಹಾ. ಎಲ್ಕಂಡ್ರು ಸಾಯ್ತಾ ಇದ್ರೆ
ಎಲ್ಲ ಸಾಯ್ತದ್ರು. ಹಾಂ, ಹಾಗೆ ಕಾರ್ಯಕ್ರಮ ನಮಗೆ ನಿರಂತರವಾಗಿ ಅಲ್ಲ. ಸಾಯುವವರು ಹೆಂಗೂ ಸಾಯ್ತಾರೆ, ಅದು ಬೇಡ, ನಮಗೊಂದು ಕಾರ್ಯಕ್ರಮ ಸಿಕ್ತಲ್ಲ, ನಾವು ಕೇಳೋದಷ್ಟೇ.
ಹ್ಮ್. ಹೌದೇ. ಇವತ್ತು ಯಾವುದೇ
ನಾಳೆ ನಮ್ಮನೆ ಬತ್ರ, ನಾಳೆ ನಮ್ಮನೆ ಬತ್ರ ಅಲ್ಲ, ಒಂದು 25 ಶಾಲು ಉಂಟು ಕೊಡ್ತೇನೆ ನಿಮಗೆ.
ಎಂತ ವಿಶೇಷ? ಯಾಕೆ ಶಾಲೆ ಯಾಕೆ?
ಅಲ್ಲ, ನೀವು ವರ್ಷಕ್ಕೊಂದು ಕಾರ್ಯಕ್ರಮ ಮಾಡ್ತಾರಲ್ಲ, ಹಾಂ ಹಾಂ,
ಹಾಂ ಹಾಂ, ಅದಕ್ಕೆ ಕೊಡ್ಲಿಕ್ಕ ನೋಡು, ಪುರ್ಸೊತ್ತಿದ್ರೆ ಬರುವ.
ಬನ್ನಿ ಕೊಡ್ತೇನೆ. ಅಷ್ಟುಂಟು ನನ್ನ ಹತ್ರ ಈಗ ಅಷ್ಟುಂಟು, ಏನು ತೊಂದರೆ ಇಲ್ಲ, ಅನುಕೂಲ ಉಂಟು.
ಹೌದಪ್ಪ, ಅನುಕೂಲ ಆಗಿದೆ. ಭಸ್ಮಾಸುರನ ದೆಸೆಯಿಂದ ಎಲ್ಕಂಡ್ರು ಬೊಜ್ಜ, ಅದಕ್ಕಿಷ್ಟು ದಕ್ಷಿಣೆ, ನಿಮ್ಮ ಪೆಟ್ಟಿಗೆ ಒಂದು ತುಂಬ್ತಾ ಉಂಟು.
ಹಾಂ ಹಾಂ, ಎಲ್ಲಿ ನೋಡ್ರು ಬನ್ನಿ. ಹೌದು, ದಕ್ಷಿಣ ದಕ್ಷಿಣ ಊಟಕ್ಕೆ ಏನು ತೊಂದರೆ ಇಲ್ಲ.
ಈಗ ಯಾರು ಬಂದರು ಶಾಲಾ ದಾನ ಮಾಡ್ತೀರಿ ನೀವು,
ಹಾಂ, ಮಾಡ್ತೇನೆ ಮಾಡ್ತೇನೆ. ನಾಳೆ ನೀವು ಬಂದರೂ ಮಾಡ್ತೇವೆ, ಅದು ಬೇರೆ.
ಗೊತ್ತಾಯ್ತು.
ಹ್ಞೂ
ಧರ್ಮಕ್ಕೆ ಬಂದು ಧರ್ಮಕ್ಕೆ ಹೋಗ್ಬೇಕಲ್ಲ, ಧರ್ಮಕ್ಕೆ ದಾನ ಬಂದದ್ದು ದಾನವೇ ಹೋಗ್ಬೇಕು,
ಹಾಂ, ಹಾಗೆ ಹೋಗ್ಬೇಕು, ಇಟ್ಕೊಳ್ಬಾರ್ದು. ಹಾಗಾಗಿ ನಿಮ್ಮ ಹತ್ರ ಇನ್ನು ಮಾತಾಡುವಷ್ಟು ಮಧ್ಯಾಹ್ನ ಆಯ್ತು.
ಹ್ಞೂ ಹಾ,
12, ಮಧ್ಯಾಹ್ನ 12ಕ್ಕೆ ಹೋಗ್ಲೇಬೇಕು ನಾವು.
ಹೌದಪ್ಪ.
ಹೊರಟು. ನಾನು ದಾರಿ ತಪ್ಪೆಲ್ಲ ಕಬ್ಬಿನ ಗದ್ದೆ ಬದಿ ಬಂದಂಗೆ.
ಯಾಕೆ?
ಈ ಕಬ್ಬಿನ ಗದ್ದೆಯಲ್ಲಿ
ಹಾಂ,
ನರಿ ನಾಯಿ ಬರಬಾರ್ದು ಅಂತ ಒಂದು ಬೆರ್ಚಪ್ಪು ನಿಲ್ಲಿಸ್ತ್ರಲ್ಲ, ಹಾಗೆ ನಿಲ್ಲಿಸುತ್ತೆ.
ಹ್ಞೂ ಹ್ಞೂ
ಏ ಭಟ್ಟ,
ಜೀವ ನಿನಗೆ
ಜೀವ ನನಗುಂಟು, ನಿನಗುಂಟ ಇಲ್ವಾ ನೋಡ್ಕೋ ಈಗ.
ವಿದ್ಯಾ
ಏಯ್, ಯಾರ ನಿಮ್ಮ ಅಜ್ಜನ?
ಅಲ್ಲ, ವಿದ್ಯೆ ಅನ್ನುವುದು ಸಂಸ್ಕಾರದಿಂದ ಬರುವುದು.
ಹಾ ಹಾ ಹೌದು.
ಭಟ್ರೆ ಅಂತ ಕರಿಬೇಕು.
ಏ ಭಟ್ರೇ,
ಏ ಭಟ್ರೆ ಅಂದ್ರೆ ಏನ ಇಲ್ಲಿ ಬಾರ್ರೋ ಹೇಳ್ದಂಗೆ ಐತೆ ನೀನು, ಮತ್ತೆಂತ ಕರೆದು
ಮತ್ತೆ ಕರಿಬೇಕು ನಿನ್ನನ್ನ?
ಬ್ರಾಹ್ಮಣರಿಗೊಂದು ಗೌರವ ಕೊಡ್ಬೇಕಾ?
ಗೌರವ. ಬ್ರಾಹ್ಮಣರೇ, ಎಲ್ಲಿ ಹೋಗಿದ್ದೆ?
ಅಯ್ಯೋ ಸತ್ತು ಹೋಗಲ್ಲ ಏಮ.
ಓ ಭಟ್ರೇ, ಎಲ್ಲಿಂದ ಬಂದೆ?
ಎಲ್ಲಿಂದ ಬಂದ್ರಿ?
ಎಲ್ಲಿಂದ ಬಂದ್ರಿ ಭಟ್ಟ?
ಅಯ್ಯೋ ಸತ್ತ ಹಾಳಾಗ ಬಂದ. ಏನಪ್ಪ ನಿನಗೆ ಬುದ್ಧಿ ಹೇಳುವುದು ಸಮ, ಆನೆಗೆ ಅಂಗಿ ಹೊಲಿಸುವುದು ಸಮ.
ಹಾ, ನೀನು ಅದೇ ಮಾಡುವುದು ಒಳ್ಳೇದು. ಏನ?
ಏನು ಅಲ್ವ, ಏನ್ರಿ
ಹಾ ಹಾ, ಏನು ರೀ ಹೇಳಿ ಸ್ವಾಮಿ.
ತಮ್ಮ ಇಲ್ಲ ಅಂತ ಮಾಡ್ತಿದ್ಯಾ?
ಆ ತಮ್ಮನ, ಏ ನೀನು ಸಲಿಗೆಯಿಂದ ಮೈ ಮುಟ್ಟಿದ್ರಡ್ಡಿಲ್ವಾ?
ನೋಡು
ಯಾಕೆ ನಿನಗೆ ತಮ್ಮ ಆಗುವುದು ನಾನು?
ನೋಡು, ನೀನು ನೋಡ್ರೆ ಒಳ್ಳೆಯವನಂಗೆ ಕಾಣ್ತ, ಒಳ್ಳೆಯವಂತ ನಂದು ಆಕ್ಷೇಪ ಅಲ್ಲ, ಅಲ್ಲ ನೀವು ಒಪ್ಪುದು ಬೇಡ.
ಹಾ, ನಾನು ಒಪ್ಪುವುದೂ ಇಲ್ಲ. ಹಾ ಹಾ
ನೋಡ್ರೆ ಒಳ್ಳೆಯವನಂಗೆ ಕಾಣ್ತ, ಇಲ್ಲ ಅಂತ ಮಾಡ್ತಿದ್ಯಾ?
ಹಾ, ನಾನು ಇಲ್ಲೇ ಇರುವುದು.
ಹಾಂ, ಬೇಡ ತಮ್ಮ, ಇದು ಒಳ್ಳೇದಲ್ಲ ಇದು.
ಹಾ, ಹೀಗೆ ತಿರುಗ್ತಾ ಇರುವುದು. ಯಾಕೆ?
ಈಗ ಪರಿಸ್ಥಿತಿ ವಿಕ್ರೋಪವಾಗಿದೆ.
ಹಾ, ಇದದ್ದು ಅದು ನೀ ಹುಟ್ಟದಾಗಲೇ ಆಗಿದೆ, ವಿಕೋಪ ಆಗಿದೆ.
ವಿಕ್ರೋಪ ಎಂತ
ವಿಕೋಪ
ಸಣ್ಣ ಕೇಳದ ಕೆಪ್ಪಲ
ಮತ್ತೆ ಅಕ್ಕಿ ಹೀಗೆ ಮಾಡಿ ಸತ್ಯ ಅಲ್ಲ.
ಅಂದ್ರೆ ಈ ನಿಂಗೆ ಇದು ಪರಮೇಶ್ವರನ ಪರಿಚಯ ಉಂಟಾ?
ಹಾ, ಯಾವ ಪರಮೇಶ್ವರ?
ಅವ ಹಿಮಗಿರಿಯಲ್ಲಿದ್ದವ.
ಕೈಲಾಸ, ಶಿವ, ಶಂಕರ ಗೊತ್ತು.
ಹ್ಮ್ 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 ಅವ ಸ್ವತ್ತ ಹಾಳಾಗಿ ಹೋಗ್ಲಿ ಮಾರ.
ಏ, ಅವ ಸತ್ರ ನಿನಗೇನು ಸಿಗ್ತದೆ?
ಅವ ಮಾಡಿದಂತ ಗೊತ್ತುಂಟ?
ಏನ್ ಮಾಡಿದ
ಅವ ಒಂದು 3 ಕಾಸಿನ ಮಗ ಹುಟ್ಟಿದ್ನಂತೆ.
ಅವನಿಗೆ?
3 ಕಾಸಿನ ಮಗ.
ಅದು ಯಾಗ ಹೆಚ್ಚು ಕಡಿಮೆ ಆಯ್ತು?
ಅದು ಅವನ್ನೇ ಕೇಳಬೇಕು, ನನಗೆ ಗೊತ್ತಿಲ್ಲ.
ಅಲ್ಲ, ಅವನಿಗೆ ಆಗುವುದು ಅಲ್ವಾಗಿತ್ತು ಅದು.
ಅಲ್ಲ, ಅದು ಅವನಿಗೆ ಆಯ್ತು. ಅಲ್ಲ, ಅವನು ಹುಟ್ಟಿದ ಮೇಲೆ 3 ಕಾಸು ಆಯ್ತಾ?
ಹಾ, ಅಂದ್ರೆ ಹುಟ್ಟುವಾಗಲೇ ಹಾಗೆ ಹುಟ್ಟಿಸಿದ್ನ?
ಆತ ತಡಿಯ, ನಾ ಹೇಳುದು ಕೇಳ್ಕಳ, ಬೊಗಳ ಸಾಯಬೇಡ ನೀನು.
ಆ
ಹುಟ್ಟುವಾಗಲೇ 3 ಕಾಸಿನವನ ಅಥವಾ ಹುಟ್ಟಿದ ಮೇಲೆ ಅವನದು 3 ಕಾಸ ಗೊತ್ತಾಗ್ಲಿಲ್ಲ ನನಗೆ.
ಆ ಹಾ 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 ಹುಟ್ಟಿದ.
ಹುಟ್ಟಿದಂತೆ ಅವನಿಗೆ.
ಹಾ,
ಅವ ಕೇಳ್ದಂತೆ.
ಏನಂತ?
ಅಂದ್ರೆ ನೋಡಿ, ಕೆಲವೊಂದು ವಿಚಾರ ನಾವು ಮಾಡಬೇಕು.
ಹಾ
ಅನಲ ಹಸ್ತ ಕೊಟ್ಟನಂತೆ.
ಹಾ,
ಅದು ಯಾಕೆ?
ಯಾಕೆ?
ಭಸ್ಮವನ್ನು ತರುವುದಕ್ಕಾಗಿ.
ಹಾ,
ಇವ ಆ ದರಿದ್ರ ಭಸ್ಮಾಸುರ,
ಯಾರು?
ಆ ದರಿದ್ರ ಭಸ್ಮಾಸುರ
ಓಹೋ, ನಿನಗವ ದರಿದ್ರವ? ಹಾ ಹಾ
ಅಲ್ಲ, ಅವನ್ ಭಸ್ಮಾಸುರ ಅಂತ ಹೆಸರಿಟ್ಟ. ಅಪ್ಪನ ಕೂಡ ಹೇಳ್ಕೊಂಡು ಹೇಳ್ದಂತೆ, ಈರೇಳು ಜಗದ ಸ್ಮಶಾನ ಶೋಧಿಸಿದೆ, ಪರಮ ಭಕ್ತರ ಭಸ್ಮ ದೊರಕಲಿಲ್ಲ ನನಗೆ.
ಹ್ಮ್ ಆ ಆ ಆ ನಾನು ಯಾಕೆ ಹೇಳಬೇಕು?
ನಂಗಿದ್ರ ಅರ್ಥ ಹೇಳು.
ಆಕ್ಷೇಪ ಇರುವುದು ಯಾರಿಗೆ? ಆಕ್ಷೇಪ ಮಾಡುವುದು ಯಾರ?
ಆಕ್ಷೇಪ ಮಾಡ್ತಾ ಇದ್ದವು ನಾನು, ಪ್ರಶ್ನೆ ಕೇಳ್ತಾ ಇದ್ದವು ನಾನು, ಉತ್ತರ ನೀ ಕೊಡಬೇಕು.
ಹಾ, ಯಾಕೆ ಆಕ್ಷೇಪ ಅಂತ ನೀನೇ ಹೇಳಬೇಕು. ನನಗೆ ಅಗತ್ಯ ಇಲ್ಲ ಅದು.
ನಿನಗಾಗತ್ತಿಲ್ಲ, ನಾನೇ ಕೊಡ್ತೇ ಬಿಡು.
ಹಾ, ಹೇಳು.
ಈಗ ಸಾಯುವುದಿಲ್ಲಿ
ಜೀವೋದಲ್ಲಿ.
ಭೂಲೋಕದಲ್ಲಿ ಮಾತ್ರ.
ಹಾ,
ಜೀವೋದಲ್ಲಿ ಸಾಯುವುದಂತ ಎಲ್ಲರಿಗೂ ಗೊತ್ತುಂಟು, ಭೂಲೋಕದಲ್ಲಿ ಮಾತ್ರ. ಅದಕ್ಕೆ ಮೃತ್ಯುಲೋಕ ಅಂತ ಹೆಸರು.
ಮರ್ತ್ಯಲೋಕ.
ಹಾ ಅಂತ ಹೆಸರು.
ಆ ಆ
ಇವ ಈರೇಳು ಜಗದ ಸ್ಮಶಾನ ಎಲ್ಲಿ ಹುಡುಕದ ಇವ?
ಹಾ, ಅವನು ಹೋಗಿದ್ನೇನು, ನಿನಗೆ ಯಾಕದಲ್ಲ?
ಅಲ್ಲ, ನಂಗೆ ಅದ್ರ ಅರ್ಥ
ಈಗ ಅವನ ಅಪ್ಪ ಶಿವನೇ ತಿರುಗಿ ಪ್ರಶ್ನೆ ಕೇಳಲಿಲ್ಲ, ಯಾರ್ದೋ ಅಪ್ಪ ನಿನಗೆ ಯಾಕದಲ್ಲ ಅದಕ್ಕೆ ಪ್ರಸಂಗ?
ಕೆಲವೊಂದು ಸಲ ಯಾರು ಕೇಳ್ದೋದು ನಾವು ಕೇಳಬೇಕಾಗ್ತದೆ.
ಅದು ಅಲ್ಲೋಗಿ ಕೇಳಬೇಕು, ನೀ ಇಲ್ಲಿ ನನ್ನಲ್ಲಿ ಕೇಳುವುದಲ್ಲ.
ಅದು ಅನಿರ್ವಾಯು ಪರಿಸ್ಥಿತಿ.
ನಿನಗೆ ಅದೇ ಹೆಚ್ಚಾಗಿಯೇ ಒದ್ದಾಡ್ತಾ ಇದ್ದದ್ದು ನೀನೀಗ. ಅನಿವಾರ್ಯ ಪರಿಸ್ಥಿತಿ, ಅನಿವಾರ್ಯ.
ಎಂತದು ಬಾಯಿ ತಪ್ಪು, ನೀನು ಹಂಗೆ ಹೇಳ್ತೆ ಬರ ಹೇಳಲಿಕ್ಕೆ ಬರಲಿಲ್ಲ.
ನಮಗೆ ನಿನ್ನಂಥವ್ರ ಒಡನಾಟ ಬಹಳ ಆಗಿದೆ.
ಹೌದು, ಹೌದು. ನಿಂಗೆ ಹಿಂಗೆ ತಲೆ ಮೇಲೆ ಕೂದಲಿಲ್ದಿದ್ದಕ್ಕೆ ಯಾವತ್ತೂ ಸಿಕ್ತಲ್ಲ.
ಯಾವತ್ತೂ ಇರುವ ಜೊತೆಗೆ ಇರ್ತಾರೆ.
ಹೌದು, ಹಾಗೆ ಅವನು ಕೇಳ್ದ, ಅದು ತಪ್ಪು ಹೌದಲ್ವ?
ಹಾ ಹಾ ಹ್ಮ್ ಹಾ, ಯಾಕೆ?
ಈರೇಳು ಜಗದಲ್ಲಿ ಅಂದ್ರೆ ಭೂಲೋಕದಲ್ಲಿ ಬಿಟ್ಟರೆ ಮತ್ತೆ ಎಲ್ಲೂ ಸ್ಮರಣ
ಹಾ, ಸ್ಮಶಾನ ಇರುವುದು ಭೂಲೋಕದಲ್ಲಿ ಮಾತ್ರ
ಪರಮ ಭಕ್ತರ ಭಸ್ಮ ದೊರಕಲಿಲ್ಲ ನನಗೆ ಅಂತ ಹೇಳಿದ್.
ಅಂತ ಹೇಳಿದ. ಆ
ಹಾಗಾಗಿ ನನಗೆ ಭಸ್ಮ ಬೇಕು ಅಂತಾದ್ರೆ ಅನಲ ಹಸ್ತವನ್ನು ಕೊಡಬೇಕು ಅಂತ ಕೇಳಿದ್ರು.
ಆ ಹ್ಮ್ ಹ್ಮ್
ಇವು ತೆಗೆದ ಅನಲ ಹಸ್ತವನ್ನು ಕೊಟ್ಟ.
ಹ್ಮ್
ಕೊಟ್ಟದ್ದು ನಂದು ಆಕ್ಷೇಪ ಅಲ್ಲ.
ಹ್ಮ್.
ಈಗ ಯಾರು ಯಾರಿಗೂ ಕೊಡ್ಬೋದು.
ಹಾ,
ಈಗ ನಿನ್ನ ಮಗಂಗೆ ನೀ ಕೊಡುದಿಲ್ವಾ?
ಕೊಡ್ತೇನೆ.
ಅದು ಇದ್ರೆ ನೀನು ಕೊಡಿದ್ರೆ ನೀ ಕೊಡ್ತೇನೆ.
ಹ್ಮ್. ನನ್ನ ಹತ್ರ ಇದ್ರೆ ಎನ್ನುವುದಕ್ಕಿಂತಲೂ ಮಗ ಇದ್ರೆ.
ಅಲ್ಲ ಸರ್, ಆಯ್ತು,
ಹಾ ಹಾ ಹ್ಮ್ ಹಾ
ನೀ ಕೊಡ್ತೀಯ. ಹಾಗೆ ಕೊಡೋದು ಅನಿವಾರ್ಯ.
ಹಾ
ಆದರೂ ನೆನಪು ಮಾಡಿಕೊಟ್ಟ.
ಹಾ, ಏನು?
ಬ್ರಾಹ್ಮಣರ ಮೇಲೆ, ಗೋವುಗಳ ಮೇಲೆ, ಸ್ತ್ರೀಯರ ಮೇಲೆ ಇದು ಹಸ್ತವನ್ನು ಪ್ರಯೋಗ ಮಾಡಬೇಡ ಅಂತ ಹೇಳಿದ.
ಆ ಹಾ ಆ ಅವ ಜಾಗ್ರತೆ ಹೇಳಿದ್ದು, ಅದು ನೆನಪು ಮಾಡಿ ಕೊಟ್ಟ ಹಾಗಲ್ಲ.
ಅವನು ಜಾಗ್ರತೆ ಹೇಳ್ದ. ಆ ದರಿದ್ರ ಭಸ್ಮಾಸುರನಿಗೆ
ನಿನ್ನ ಕೈ ಮುರಿತದೆ. ಏ ಭಟ, ಹಾ,
ತಡಿಯ ಹುಲ್ಲಾಕು ಮೊದ್ಲು ಹಗ್ಗದ ಕಡೆ ಸಾಯ್ಬೇಡ ನೀನು
ನಿನಗೀಗ ಅದೇ ಆಗಿದೆ ಈಗ. ಹಾ,
ಅಂದ್ರೆ ನೆನಪು ಮಾಡಿಕೊಟ್ಟಂಗಾಯ್ತಲ್ಲ
ನೆನಪು ಮಾಡಿ ಅದು ನಿನಗೆ ಅರ್ಥ ಆಗುವುದಿಲ್ಲ. ಅದು
ನಿನಗೆ ಅಲ್ಲ, ನಿಮಗೆ ನಿಮಗೆ ನಿಮಗೆ.
ಹಾ, ನಿಮಗೆ ಅರ್ಥ ಆಗುವುದಿಲ್ಲ ಭಟ.
ಹಾಂ ಅಥವಾ
ನಾನು ಬಿಡಿಸಿ ಹೇಳ್ತೇನೆ.
ಹಾಂ
ಅವ ಆ ರೀತಿಯಾಗಿ ಶಿವ ಭಸ್ಮಾಸುರನಿಗೆ ಜಾಗ್ರತೆ ಹೇಳಿ ತಪ್ಪಲ್ಲ.
ಹ್ಞೂ
ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ನೋಡಪ್ಪ ಅದು ಮಾಡಬೇಡ, ಒಳ್ಳೇದಲ್ಲ ಅದು, ಅದು ಜೀವಕ್ಕೆ ಹಾನಿ ಬರ್ತದೆ, ಅದೆಲ್ಲ ಬಿಡಬೇಕು ನೀನು, ನೀವು ಒಳ್ಳೇದಾಗ್ತೀಯ ಅಂತ ಬುದ್ಧಿ ಹೇಳಿದ್ರೆ ಅವನಿಗೆ ಅದು ಹಾಕುವಂತ ನೆನಪು ಮಾಡಿಕೊಟ್ಟ ಹಾಗ ಅಲ್ಲ ಅದು, ಅದನ್ನು ಬಿಡಬೇಕು ಅಂತ ಬುದ್ಧಿ ಹೇಳಿದ ಹಾಗೆ.
ಹ್ಞೂ ಅವನ್ ನೆನಪು ಮಾಡಿಕೊಟ್ಟಂಗಾಯ್ತು. ಅದು ಯಾರಿಗೆ ಗೊತ್ತುಂಟ?
ಯಾರಿಗೆ?
ಈಗ ಕಪ್ಪು ಮಣ್ಣಲ್ಲಿ ನೆಟ್ಟಿದ ಅಡಿಕೆ ಸಸಿ ತಂದು ಕೆಂಪು ಮಣ್ಣಲ್ಲಿ ನೆಟ್ಟರೆ ಅಂತ ಆಗ್ತದೆ.
ಆ ಏನಾಗ್ತದೆ?
ಅಲ್ಲಿ ಬಂದ ಬೆಳೆ ಇಲ್ಲಿ ಬರುವುದಿಲ್ಲ.
ಹಾ, ಮಣ್ಣು ಬದಲಾಗ್ತದೆ.
ಮಣ್ಣು ಬಂದ ಅದಕ್ಕೆ ಇದೆಲ್ಲ ಮಣ್ಣು ತಲೆ, ಇದು ಬದಲಾಗುವುದಲ್ಲ ಅದು.
ಹಾ, ಇದು ಹುಣ್ಣು ತಲೆ ಇದು. ಹಾ,
ನೀನು ಅದೆಲ್ಲ ನಂಗೆ ಸಾಹಿತ್ಯ ಹೇಳ್ಕೊಡುದು ಬೇಡ ನೀನು. ಭಟ್ರೆ ಭಟ್ರೆ ಟ್ರೇ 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 ಟ್ರೇ
ಭಟ್ರೆ ಭಟ್ ಹಾ, ತೆಗೆದು ತಲೆ ಮೇಲೆ ಬಡಿತೇನೆ ಈಗ.
ಭಟ್ರಲ್ಲ ಭಟ್ರೆ.
ಹಾ, ಭಟ್ರೆ ಹೇಳು, ಹೇಳ.
ಹಾಂ ಹಾಂ ಹೇಳು ಅಲ್ಲ, ಹೇಳಿ ನೀನು ಇದು ಅರ್ಥ.
ಹಾ, ಹೇಳಿ ಭಟ.
ನೀವು ದಯವಿಟ್ಟು ನಿಮ್ಮಲ್ಲೊಂದು ವಿಜ್ಞಾಪನೆ, ಇವನು ಒಂದು ವರ್ಷ ನಿಮ್ಮ ಊರಲ್ಲಿ ಇಟ್ಕೊಂಡು ಸಂಸ್ಕಾರ ಕಲಿಸಿ ಅವನಿಗೆ
ಸುಮ್ಮನೆ ಇರ. ಇಡೀ ವರ್ಷದಲ್ಲಿ ಬಂದವರೇ ಇಲ್ಲಿ ಬಂದವರು ಬದಲಾಗದೆ ಹಾಗೆ ಸತ್ತಿದ್ದಾರೆ, ಮತ್ತು ಬೇರೆಯವರಿಗೆಲ್ಲ ಹೇಳಿ ಅಂತ ಪ್ರಯೋಜನ. ಅದೆಲ್ಲ ಸಂಸ್ಕಾರ ಕಲಿಸುವುದಲ್ಲ, ಪರಿಸರ ನೋಡಿ ಕಲ್ತ್ಕೊಳ್ಬೇಕು.
ಕಲ್ತುಕೊಳ್ಬೇಕು.
ಹಾ
ಹಾಗೆ ನೋಡು, ಈಗ ನಿನಗೆ ಒಂದು ವಿಷಯ ಹೇಳ್ತೇನೆ.
ಹಾ ಹಾ, ಹೇಳು.
ಆ ಭಸ್ಮಾಸುರ ಈ ಬದಿಗೆಲ್ಲೋ ಓಡಾಡ್ತಾ ಇದ್ದಾನೆ ಅಂತ ನಂಗೆ ವಿಷಯ ಗೊತ್ತುಂಟು.
ಸುದ್ದಿ ಉಂಟು.
ನಮ್ಮ ಶಂಕರ್ ಭಟ್ರು ಹೋಗೋದ್ರಲ್ಲ, ಹೌದು.
ಹೋದ್ರ? ಛೇ, ಅವ್ರು ಹೋಗ್ಬಾರ್ದಿತ್ತು.
ಹಾಗಾಗಿ ನಾ ಅವರ ಬಜ್ಜೆ ಕೊರಟದ್ದು. ಮತ್ತೆ ಇವತ್ತೆಲ್ಲ ಈ ಕಡೆ ಕೇಳಬೇಡ, ಶಂಕರ್ ಭಟ್ರು ಹೋದಾಡಿ.
ಸರಿ, ಅಲ್ಲ ಅವ್ರು ಬೇಕಿತ್ತು, ಅವ್ರು ಹೋಗ್ಬಾರ್ದಿತ್ತು. ಈ ಕಡೆ ಇದ್ದು ಮತ್ತೊಂದು ಭಟ್ರು ಹೋದ್ರು ಅಡ್ಡಿಲ್ವಾಗಿ. ಯಾವ ಸತ್ತವ ಅವ್ರನ್ನ ಹುಡುಕ್ತಾ ಇರ್ತಾನೆ ಹೇಳು.
ಹಾಗಾಗಿ ನೀನು ಮನೆ ಹೋಗು.
ಆ ಆ ಏ, ಅಂದ್ರೆ ನೀನೀಗ ಆ ಭಸ್ಮಾಸುರ ಇಲ್ಲಿದ್ದಾನೆ ಎನ್ನುವ ಸುದ್ದಿ ನಿನಗೆ ಗೊತ್ತಾಗಿದೆ.
ಅಲ್ಲ, ನಾನು ಶಂಕರ್ ಭಟ್ರು 12 ಕೊಟ್ಟವ.
ಅಲ್ಲಿಗೆ ಹೊರಟವ.
ಹೌದು.
ನನ್ನ ಕಥೆ ಬಿಡು. ಎಲ್ಲಿಯಾದರೂ ಆ ಭಸ್ಮಾಸುರ ನಿನಗೆ ಸಿಕ್ಕಿದ್ರೆ ನಿನ್ನ ಕಥೆ ಮುಗಿಯುವುದಿಲ್ವಾ?
ಏನಾಯ್ತಾ?
ಮುಂದಿಂದ ಬಂದ ಶಬ್ದ ಅದು, ಮುಂದಿಂದ ಬಂದ ಶಬ್ದ ಅದು.
ಆ ಹೌದಾ?
ಹೌದು ಹೌದು.
ಯಾಕೆ ಯಾಕೆ?
ಎಲ್ಲಾದರೂ ಆಕಸ್ಮಿಕವಾಗಿ ಇವತ್ತು ನನ್ನ ಮುಂದೆ ಬಂದ ಅಂದ್ರೆ
ಹಾ, ಭಸ್ಮಾಸುರ ಬಂದ ಅಂತಾದ್ರೆ
ಇವತ್ತಿನಿಂದ ಮೊದಲುಗೊಂಡು ಸರಿ 12 ದಿವಸಕ್ಕೆ ಅವನ ವೈಕುಂಠ ಸಮಾರ ಅದು.
ಹಾ ಭಸ್ಮಾಸುರ ಅಂದ್ರೆ ನಿನಗೆ ಭಸ್ಮಾಸುರನ ಬಗ್ಗೆ ಭಯವೇ ಇಲ್ಲ.
ಹೌದು.
ಏನಷ್ಟೊಂದು ಯೋಗ್ಯತೆ?
ನಂದು ಅಪ್ಪನ ಬೂದಿ ಬಲ ಉಂಟು,
ಓ, ಅವನಿಗೆ ಅಪ್ಪನ ವರ, ನಿನಗೆ ಅಪ್ಪನ ಬೂದಿ.
ನಂಗೆ ಅಪ್ಪನ ಬೂದಿ ಬಲ. ಅಪ್ಪ ಸಾಯುವಾಗ ಒಂದು ಬೂದಿ ಕೊಟ್ಟಿದ್ದ,
ಹಾ, ಅಪ್ಪ ಸಾಯುವಾಗ ಅಥವಾ ಅಪ್ಪ ಸತ್ತ ಮೇಲೆ ಬೂದಿ ತೆಗೆದಿಟ್ಕೊಂಡು ಅದು ನಿನಗೆ. ಹಾ
ಸಾಯುವಾಗ ಕೊಟ್ಟಿದ್ದ.
ಹಾ, ಇಟ್ಕೋ ಅಂತ.
ಹಾಂ, ನಿನಗೆ ಎಲ್ಲಾದರೂ ಆಪತ್ತು ಅನಿವಾರ್ಯವಾಗಿ ಆಯಿತು ಅಂತಾದರೆ ಆ ಆಪತ್ತಿನ ಮೇಲೆ ಈ ಬೂದಿಯನ್ನು ಪ್ರಯೋಗ ಮಾಡಿದರೆ ಆ ಆಪತ್ತು ನಿವಾರಣೆ ಆಗುತ್ತೆ.
ಹಾ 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 ಆ ಹಾ ಹಾ. ಓ, ಅಪ್ಪ ಕೊಟ್ಟ ಬೂದಿಯ ಬಲ ನಿನಗುಂಟು, ಹಾಗಾಗಿ ಭಸ್ಮಾಸುರ ಬಂದ್ರೆ ನಿನಗೆ ಭಯ ಇಲ್ಲ.
ನಾನೋಡು ಯಾರಿಗೂ ಹೆದರು ಮಗಲ್ಲ ನಾನು.
ಹಾ, ಅದು ಗೊತ್ತಾಗಿತ್ತು ನನಗೆ.
ನಾ ಭಸ್ಮಾಸುರ ಅವ ಸಾಯ್ಲೆ ಅವ.
ಹಾ, ಹೌದಾ ಹೌದಾ? ಅಂದ್ರೆ ನಿನಗೆ ಲೆಕ್ಕಕ್ಕೆ ಇಲ್ಲ. ಆ ಭಸ್ಮಾಸುರ ಎಲ್ಲೆಲ್ಲಿಯೋ ಇಲ್ಲ, ನೀನ್ ಹೇಳಿರುವ ಆ ಹೀಗೆ ಹಾಗೆ ಎನ್ನುವುದಾಗಿ ಹೇಳಿರುವ ಪ್ರಚಂಡ ಭಸ್ಮಾಸುರ ಇದು ನಾನೇ.
ಪೆಟ್ಲಂಡೆ ಭಸ್ಮಾಸುರ ನೀನೇ?
ಅದು
ಪೆಟ್ಲಂಡೆ ಭಸ್ಮಾಸುರ
ಪೆಟ್ಲಂಡೆ ಭಸ್ಮಾಸುರ ನೀನು ಮಾಣಿ, ನಾನಲ್ಲ. ಪ್ರಚಂಡ ಭಸ್ಮಾಸುರ ನೋಡು, ಉರಿಯ ಹಸ್ತ.
ಅದು ಸಹಜ, ಅದು ಬೇಡ.
ಏನು
ನೀನು ಪ್ರಚಂಡ ಭಸ್ಮಾಸುರ ಅಲ್ಲ, ನೀನು ನೀ ಪೆಟ್ಲಂಡೆ ಭಸ್ಮಾಸುರನೇ ನೀನು.
ಯಾಕೆ ಹೇಳು?
ಈ ಪೆಟ್ಲಂಡೆ ಶಬ್ದ ಬರ್ತದೆ, ಪ್ರಯೋಜನ ಆಗ್ತದ ಎಂತದಾಗುದಿಲ್ಲ.
ಹಾ ಹಾ ಹಾ, ಪೆಟ್ಟು ಬೀಳುವುದಿಲ್ಲ, ಇಲ್ಲ ಪ್ರಯೋಜನ ಆಗುವುದಿಲ್ಲ.
ನೀನು ಹಾಗೆ
ಹೌದಾ?
ಪ್ರಯೋಜನ ಆಗ್ತದೆ, ಎಂತದಿಲ್ಲ.
ಪ್ರಯೋಜನ ಆಗ್ತದ ಇಲ್ವೋ ಅಂತ ಈಗ ತೋರಿಸ್ತೇನೆ ಬಾಟ. ಬಾ. ಅಲ್ಲೇ ಅಲ್ಲೇ ಕೈ ಹಾಕ್ತೀಯ? ಅಲ್ಲಿ ಯಾಕೆ ಕೈ ಹಾಕ್ತೀಯಾ? ಇದೆ.
ಅಪ್ಪನ ಬೂದಿ, ಅಪ್ಪನ ಬೂದಿ.
ಆ ಅಪ್ಪನ ಬೂದಿ ಅಲ್ಲಿ ಇಟ್ಕೊಂಡಿದ್ಯಾ? ನಿನ್ನ ಅಪ್ಪನಿಗೆ ಮೋಕ್ಷ ಸಿಕ್ಕದಾಗೆ ಬಿಡು.
ಅಪ್ಪಯ್ಯ.
ಅಪ್ಪ ಸತ್ತೋಗಿದ್ದಾರೆ ಅಂದೆಯಲ್ಲ ಮತ್ತೆ?
ಹೌದು.
ಮತ್ತೆ ಅಪ್ಪನ ಕರೀತಾ ಇದೆಯಲ್ಲ?
ಹೌದು.
ಎಲ್ಲಿ ಮೇಲಿದ್ದಾರಾ?
ಹೌದು.
ಜೀವಂತ ಇದ್ದಾರಾ?
ಇಲ್ಲ, ಸತ್ತೋಗಿದೆ.
ಹ, ಮತ್ತೆ ಕರೆದ್ರೆ ಬರ್ತಾರಾ?
ಅಲ್ಲ, ನಮ್ಮದು ಶರೀರವಾಣಿ.
ಹ, ಓ, ಅಶರೀರವಾಣಿ.
ಹೌದು.
ಅಪ್ಪ ಸತ್ರು ನಿನ್ನ ಸಂಪರ್ಕದಲ್ಲೇ ಇದ್ದಾರೆ.
ಹಾಂ
ಹಾ ಹಾ, ಕರಿ ನೋಡೋಣ.
ಹಾಂ, ಮಾತಾಡು.
ಹಾ, ನಮಗೆ ಕೇಳ್ತದ ಮಾತು?
ಇಲ್ಲ, ನೀನು ಕೇಳೋದಿಲ್ಲ, ಅದು ನನ್ನ ಅಪ್ಪ, ನೀನು ಹುಟ್ಟಿದವಲ್ಲ. ಅಪ್ಪಯ್ಯ. ಹಾಂ, ಎಂತ? ಸ್ವಲ್ಪ ಹೊರಗೆ ಬಾ.
ಏ, ಹೊರಗಂದ್ರೆ ಒಳಗಿದ್ದಾರೆ ಅವ್ರೀಗ?
ಅವರು ಸ್ವರ್ಗದಲ್ಲಿದ್ದಾರೆ.
ಓ, ಸ್ವರ್ಗದ ಒಳಗಿದ್ದಾರೆ.
ಹಾಂ, ಹೊರಗೆ ಬಂದ್ರೆ ಕೇಳ
ಹೊರಗೆ ಬಂದ್ರೆ ಕೇಳ್ತದ? ಅದೇನು ಹಾಗೆ ತಡತಡೆ ಆಗುವುದು?
ಎಲ್ಲೋ ಒಂದ್ಸಲ. ಅಪ್ಪಯ್ಯ. ಹಾಂ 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 ಹಾಂ.
ಈಗ ಬಂತ?
ಇಲ್ಲ, ಅಸ್ಪಷ್ಟ. ಹಾಂ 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 ಹಾಂ, ಹೇಳು ಹೇಳು, ಈಗ ಕೇಳ್ತದೆ ಅಪ್ಪಯ್ಯ, ಹೇಳು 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 ಹೇಳು.
ಹಾ, ಈಗೆಲ್ಲ ಬಂತಲ್ಲ?
ಹಾಂ ಹಾಂ, ನೀ ಸುಮ್ಮನೆ ಸಾಯಲೆ. ಹಾಂ, ಹೇಳು ಹೇಳು ಅಪ್ಪಯ್ಯ. ಹಾಂ ಹಾಂ, ಆಯ್ತು ಅಪ್ಪಯ್ಯ, ಇಡುತ್ತೆ ಇಡುತ್ತೆ, ಹಾಂ ಇಡುತ್ತೆ ಇಡುತ್ತೆ.
ಏ, ಇಡ್ಲಿಕ್ಕೆ ಹಿಡ್ಕೊಂಡಿಲ್ವಲ್ಲ ಈಗ?
ಹಾಗೆಲ್ಲ ನಿನಗೆ ಇಡುತ್ತೆ ಅಂದೆ.
ಅಪ್ಪಯ್ಯ ಶರೀರ.
ಓಂ ರೀಂ ರೂಮ್ ಐಸ್ ಕ್ರೀಮ್ I.
ಕೊಡ ಕೊಡ, ಏನೋ ಹೇಳ್ದಿಯಲ್ಲ?
ಎಂತದ ಎಂತದ ಮಂತ್ರ ಅದು, ಮಂತ್ರವದು.
ಹಾ, ಸಣ್ಣ ಸಣ್ಣ ಮಕ್ಕಳು ಸಿಗರು ಕೊಲ್ಲೋಡ್ ಸಾಯಿಸ್ತಾರೆ ನಿನ್ನನ್ನು.
ಓಂ ರೀಂ ರಾಮ್ ರೂಮ್ ಜಟ್ಪಟ್ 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 ಜಟ್ಪಟ್.
ಕೊಡು,
ಎಂತದು?
ಅದು ಹೇಳ್ದಿಯಲ್ಲ.
ಹಾ, ಮಂತ್ರ ಮಂತ್ರ.
ಹಾ, ಇದು ಮಂತ್ರ. ಆ.
ಮೊದಲೇ ಕಪ್ಪೆ ಮರಿ ಹಾಗಿದ್ದಾನೆ, ಎಲ್ಲಿ ಸತ್ನೋ ಏನು.